ಈ ಒಂದು ಮನವಿ ಕೊಡೋ ನಿಮಿತ್ತವಾಗಿ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ನ್ಯಾಯವಾದಿ ಸಹೋದರರೇ, ತಾಲೂಕಾ ಅಧಿಕಾರಿಗಳೇ, ಇವತ್ತಿನ ದಿವಸ ಒಂದು ಮೊನ್ನೆ ನಡೆದಿರ್ತಕ್ಕಂಥ ಸೋಮವಾರದಂದು ನಡೆದಿರ್ತಕ್ಕಂಥ ಈ ದೇಶದ ಅಸ್ಮಿತೆ, ಈ ದೇಶದ ನಮ್ಮ ಒಂದು ಹೆಮ್ಮೆಯಾಗಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ಒಬ್ಬರು ಹಿರಿಯ ನ್ಯಾಯವಾದಿಗಳು ಏನೋ ಅವಾಚ್ಯವಾಗಿ ಒಂದು ಅಲ್ಲದ ಘಟನೆ ಜರುಗಿಸಿದ್ದ ಕಾರಣ ನಾವು ಅದರ ಪ್ರಯುಕ್ತ ಇವತ್ತು ಕೋರ್ಟ್ ಕಲಾಪದಿಂದ ಹೊರಗುಳಿದು ಈ ಒಂದು ತಾಲೂಕಾ ಅಧಿಕಾರಿಗಳ ಮೂಲಕ ತಹಶೀಲ್ದಾರ್ ರಾಜ್ಯಪಾಲರಿಗೆ ಮನವಿ ಕೊಡೋ ನಿಮಿತ್ತವಾಗಿ ನಾವಿಲ್ಲಿ ಆಗಮಿಸಿದ್ದೇವೆ. ಆ ಒಂದು ಘಟನೆ ಇಡೀ ಭಾರತ ದೇಶದ ನಾಗರಿಕರು ತಲೆ ತಗ್ಗಿಸಬೇಕಾಗಿರ್ತಕ್ಕಂಥ ವಿಷಯ ಅದು. ಯಾಕಂತಂದ್ರ ಒಂದು ಸರ್ವೋಚ್ಚ ಅಂತಂದ್ರ ನಮ್ಮ ದೇಶದ ಉತ್ಕೃಷ್ಟವಾಗಿರ್ತಕ್ಕಂಥ ನ್ಯಾಯಾಲಯ ಅದು. ಅದರ ನ್ಯಾಯಾಧೀಶರು ಅದು ಮುಖ್ಯ. ನ್ಯಾಯಾಧೀಶರ ಮೇಲೆ ಒಂದು ಅಲ್ಲದ ಒಂದು ಕೆಲಸ ಕೃತ್ಯ ಮಾಡಿದ್ದಕ್ಕಾಗಿ ಆ ಒಂದು ಘಟನೆಯನ್ನು ನಾವು ಬಲವಾಗಿ ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರ ಅದು ಕೇವಲ ಅದು ನ್ಯಾಯಾಧೀಶರು ಮೇಲೆ ಮಾಡಿರ್ತಕ್ಕಂಥ ಘಟನೆ ಅಲ್ಲ, ಇಡೀ ನಾಗರಿಕ ಸಮಾಜದ ಮೇಲೆ ಆಗಿರ್ತಕ್ಕಂಥ ದಾಳಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂತಂದ್ರ ಅದು ಘಟನೆ ವಕೀಲರೇ ಮಾಡ್ಲಿ, ಯಾರೇ ಮಾಡಿರ್ಲಿ, ಆ ನ್ಯಾಯಾಲಯದ ಘನತೆ ಗೌರವವನ್ನು ಕಾಪಾಡಿಕೊಂಡು ಬರಬೇಕಾಗಿದ್ದು ಎಲ್ಲರ ಕರ್ತವ್ಯ. ಅದು ನ್ಯಾಯಾಲಯದ ಕರ್ತವ್ಯ ಮತ್ತು ನ್ಯಾಯಾಧೀಶರ ಕರ್ತವ್ಯನೂ ಕೂಡ ಹೌದು. ಯಾಕ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅದು. ಯಾಕಂದ್ರೆ ನ್ಯಾಯಾಲಯದ ಈ ದೇಶದ ಒಂದು ನಡೆಯುವಂಥದ್ದು ಯಾವುದಾದ್ರೂ ಸಂವಿಧಾನದ ಮ್ಯಾಗೆ ಈ ದೇಶ ನಡೀತಾ ಇದೆ. ಆ ಸಂವಿಧಾನದ ಪೀಠ ಅದು. ನ್ಯಾಯಾಧೀಶರ ಪೀಠ ಅಂದ್ರೆ ಸಂವಿಧಾನದ ಪೀಠ. ಅದಕ್ಕೆ ಅಗೌರವ ತೋರಿದ್ರ ಅದು ಈ ದೇಶದ ಒಂದು ಒಂದು ದುರ್ದಶೆ ಅಂತ ನಾವಿಲ್ಲಿ ಭಾವಿಸಬೇಕಾಗ್ತದೆ. ಯಾಕಂತಂದ್ರ ಇಡೀ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೇನೆ ಅಂತ ಘಟನೆ ಜರುಗಿದ್ರ ಸಾಮಾನ್ಯರ ಪಾಡಿನ ಅನ್ನೋದು ಕೂಡ ನಾವಿಲ್ಲಿ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿರ್ತದೆ. ಇದು ಕೇವಲ ಕೆಲವೊಂದು ವಿಚಿತ್ರಕಾರಿ ಶಕ್ತಿಗಳು ಆ ಸಂವಿಧಾನವನ್ನು ಅದು ಅಭದ್ರ ಮಾಡಬೇಕು, ಅದರ ಮೂಲಕ ನ್ಯಾಯಾಧೀಶರಿಗೆ ಅಗೌರವ ತೋರಿಸೋದ್ರ ಮೂಲಕ ಸಂವಿಧಾನವನ್ನು ಅಭದ್ರ ಮಾಡಬೇಕು, ಇನ್ನು ಬೇರೆ ಬೇರೆ ವಿಷಯಗಳನ್ನು ಹೇರ್ಬೇಕನ್ನುವಂತ ಕೆಲವೊಂದು ಅಲ್ಲ ಸಲ್ಲದ ಕಾರಣಗಳನ್ನು ಮುಂದೆ ಮಾಡಿಕೇಶಿಂದ ಅವ್ರ ಮೇಲೆ ಅದು ತಪ್ಪು ಕೆಲಸ ಮಾಡಿದ್ದು ಅದು ಖಂಡನೀಯ. ಅದನ್ನು ನಾವೆಲ್ಲರೂ ಕೂಡ ಬಲವಾಗಿ ಖಂಡಿಸೋಣ. ಬರಲಿರುವ ದಿನಗಳಲ್ಲಿ ಆ ಒಂದು ಕೃತ್ಯ ಎಸಗಿರ್ತಕ್ಕಂಥ ಆ ನ್ಯಾಯವಾದಿಗೆ ಅದು ಕಾನೂನಿನ ಪ್ರಕರಣ ದಾಖಲಾಗಿ ಅವರನ್ನು ದಂಡನೆಗೆ ಒಳಪಡಿಸಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.
ಇಂಥ ಒಂದು ಘಟನೆ ನಮ್ಮ ಭಾರತದ ನ್ಯಾಯಾಂಗ ವ್ಯವಸ್ಥೆಗೆ, ಅದರಲ್ಲೂ ಸಹಿತ ವಿಶೇಷವಾಗಿ ನಮ್ಮ ಶ್ರೇಷ್ಠ ಸಂವಿಧಾನಕ್ಕೆ ಮಾಡಿದಂತ ಒಂದು ಅಪಚಾರ ಅಂತ ನನ್ನ ಅನಿಸಿಕೆ.
ಒಬ್ಬ ಹಿರಿಯ ವಕೀಲರಾಗಿ ತೆರೆದ ನ್ಯಾಯಾಲಯಗಳಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು ಅನ್ನುವುದು ಗೊತ್ತಿರಲಾರದೆ ಅವನು ಈ ಕೃತ್ಯವನ್ನು ಎಸಗಿದ್ದು ಒಂದು ಅಪರಾಧ ಕೃತ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ನ್ಯಾಯಾಧೀಶರು ಯಾವುದೇ ತೀರ್ಪನ್ನು ನೀಡಬಹುದು, ಯಾವ ರೀತಿಯ ತೀರ್ಪನ್ನು ನೀಡಬಹುದು, ಯಾವ ಮೌಖಿಕ ಆದೇಶಗಳನ್ನ ನೀಡಬಹುದು, ಅವರಿಗೆ ಅದು ಸ್ವಾತಂತ್ರ್ಯ ಇದೆ. ಅವರ ತೀರ್ಪುಗಳನ್ನ, ಅವರ ಆದೇಶಗಳನ್ನ ಪ್ರಶ್ನಿಸುವ, ವಿರೋಧಿಸುವ ಸಾಕಷ್ಟು ದಾರಿಗಳು ವಕೀಲರಿಗೆ, ವಕೀಲರ ಸಂಘಗಳಿಗೆ ಇದೆ. ಆದರೆ ಇದ್ಯಾವುದನ್ನು ಆ ವಕೀಲರು ಮಾಡದೆ ಒಮ್ಮೆಲೆ ಏಕಾಏಕಿ ನ್ಯಾಯಮೂರ್ತಿ ಮೇಲೆ ಈ ತನ್ನ ಕಾಲಲ್ಲಿ ಇರ್ತಕ್ಕಂಥ ಶೂವನ್ನು ಎಸೆಯುವ ಪ್ರಯತ್ನ ಮಾಡಿದ್ದು ಬಹಳ ಖಂಡನೀಯ ಅಂತ ನನ್ನ ಅಭಿಪ್ರಾಯ. ಒಬ್ಬ ವೃತ್ತಿಪರ ವಕೀಲರು ಇಂಥ ಕೃತ್ಯವನ್ನು ಮಾಡಲಾರರು ಎಂದು ನನ್ನ ಅಭಿಪ್ರಾಯ. ಒಬ್ಬ ಕುಬ್ಜ ಮನಸ್ಸಿನ ಅನಾಗರಿಕ ವ್ಯಕ್ತಿ ಇಂಥ ಕೃತ್ಯವನ್ನ ಮಾಡ್ತಾನೆ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾವು ನ್ಯಾಯಾಲಯದ ಒಂದು ಭಾಗವಾಗಿರುವ ವಕೀಲರು ವಕೀಲರಿಗೆ ಮತ್ತು ನ್ಯಾಯಾಲಯಕ್ಕೆ ಘನತೆ ಬರ್ತಕ್ಕಂಥ ಕೆಲಸವನ್ನ ನಾವು ಮಾಡಲೇಬೇಕು. ಯಾಕಂದ್ರೆ ನಮಗಾಗಿಯೇ ವೃತ್ತಿ ನೀತಿ ಸಂಹಿತೆ ಇದೆ. ತೆರೆದ ನ್ಯಾಯಾಲಯದಲ್ಲಿ ನಾವು ಯಾವ ರೀತಿ ವರ್ತನೆ ಮಾಡಬೇಕು, ಯಾವ ರೀತಿ ನಮ್ಮ ಉಡುಪುಗಳು ಇರಬೇಕು, ಯಾವ ರೀತಿ ನಮ್ಮ ಹಾವಭಾವಗಳು ಇರಬೇಕಂತ ನಮಗೆ ನೀತಿ ಸಂಹಿತೆ ನಮ್ಮದೇ ಅದೇ ಇದೆ. ಅದನ್ನ ಬಿಟ್ಟು ಈ ರೀತಿಯಾಗಿ ಅವನು ತೆರೆದ ನ್ಯಾಯಾಲಯದಲ್ಲಿ ಈ ಕೃತ್ಯವನ್ನು ಎಸಗಿ ವಕೀಲರ ಸಮೂಹಕ್ಕೆ ಅವನು ಒಂದು ಅಪವಾದ ಅಂತ ನನ್ನ ಭಾವನೆ. ಅದಕ್ಕಾಗಿ ಆ ವ್ಯಕ್ತಿಯ ಮೇಲೆ ಈಗಾಗಲೇ ನಮ್ಮ ಭಾರತೀಯ ವಕೀಲರ ಪರಿಷತ್ತು ಅವನನ್ನ ಸಸ್ಪೆಂಡ್ ಮಾಡಿದೆ. ಸಸ್ಪೆಂಡ್ ಮಾಡುವುದಲ್ಲದೆ ನಮ್ಮ ಸಂಘದ ಒತ್ತಾಯ ಅವನು ಪೂರ್ತಿಯಾಗಿ ಜೀವನ ಪೂರ್ತಿಯಾಗಿ ಅವನು ವೃತ್ತಿಯನ್ನು ಮಾಡದ ಹಾಗೆ ಡಿಬಾರ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಅಂತ ನಾನು ಭಾರತೀಯ ವಕೀಲ ಪರಿಷತ್ತಿನಲ್ಲಿ ಕೇಳಿಕೊಂಡು ಇವತ್ತಿನ ದಿವಸ ಈ ಕೃತ್ಯವನ್ನ ಖಂಡಿಸಿ ನಮ್ಮ ಎಲ್ಲ ವಕೀಲರ ಬಾಂಧವರ ಜೊತೆ ಸೇರಿಕೊಂಡು ಮಾನ್ಯ ರಾಜ್ಯಪಾಲರಿಗೆ ನಮ್ಮ ಮುದ್ದೇಬಿಹಾಳ ತಹಶೀಲ್ದಾರರ ಮುಖಾಂತರ ಮನವಿ ಪತ್ರವನ್ನ ಕೊಡ್ಲಿಕ್ಕೆ ಇವತ್ತು ನಾವು ಬಂದಿದ್ದೀವಿ. ಆದ ಕಾರಣ ಇಂಥ ಘಟನೆ ಯಾವತ್ತೂ ಆಗಬಾರ್ದು. ಯಾಕಂದ್ರೆ ಸಮಾಜ ನ್ಯಾಯಾಲಯದ ಮೇಲೆ ಗೌರವವನ್ನ ಇಟ್ಟುಕೊಂಡಿದೆ, ಸಮಾಜ ನ್ಯಾಯಾಧೀಶರ ಮೇಲೆ ಭರವಸೆಯನ್ನ ಇಟ್ಟುಕೊಂಡಿದೆ, ಸಮಾಜ ವಕೀಲರ ಮೇಲೆ ಭರವಸೆಯನ್ನೇ ಇಟ್ಟುಕೊಂಡಿದೆ. ಅದನ್ನ ನಾವೆಲ್ಲ ಉಳಿಸಿಕೊಳ್ಳೋಣ, ನ್ಯಾಯಾಂಗಕ್ಕೆ ಗೌರವವನ್ನು ತಂದುಕೊಡೋಣ, ಸಂವಿಧಾನಕ್ಕೆ ಯಾವುದೇ ಚ್ಯುತಿ ಬರದ ಹಾಗೆ ನಾವೆಲ್ಲ ಟೊಂಕ ಕೊತ್ತಿ ನಿಲ್ಲೋಣ ಅನ್ನೋ ಮಾತನ್ನ ಹೇಳ್ತಾ ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನ್ನ ಮುಗಿಸಿ ಈಗ ಮನವಿ ಪತ್ರವನ್ನ ಮಾನ್ಯ ತಹಶೀಲ್ದಾರರಿಗೆ ನೀಡುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಕಳೆದ 2 ದಿನಗಳ ಹಿಂದೆ ನಡೆದಂಥ ಘಟನೆಯ ಕುರಿತು, ಅಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಶ್ರೀ RB Gavai ಸಾಹೇಬರ, BR Gavai ಸಾಹೇಬರ ನ್ಯಾಯಾಲಯ ಕೋರ್ಟ್ ಕಲಾಪ ನಡೆಯುತ್ತಿರುವಾಗಲೇ ಅಲ್ಲೇ ಇರ್ತಕ್ಕಂಥ ಹಿರಿಯ ವಕೀಲರಾದಂಥ ರಾಕೇಶ್ ಕಿಶೋರ್ ಅವರು ನಾವು ಸನಾತನ ಧರ್ಮದ ಅವಮಾನವನ್ನ ಭಾರತ ಸಹಿಸುವುದಿಲ್ಲ ಅನ್ನುತ್ತಾ ಘೋಷಣೆ ಕೂಗುತ್ತಾ ನ್ಯಾಯಮೂರ್ತಿಗಳ ಮೇಲೆ ತನ್ನ ಕಾಲಲ್ಲಿರ್ತಕ್ಕಂಥ ಶೂವನ್ನು ತೆಗೆದು ಎಸೆಯುವ ಪ್ರಯತ್ನವನ್ನ ಇವತ್ತಿನ ದಿವಸ ನಾವು ಮುದ್ದೇಬಿಹಾಳ್ ವಕೀಲರ ಸಂಘದ ಸರ್ವ ಸದಸ್ಯರು ತೀವ್ರವಾಗಿ ಆ ಘಟನೆಯನ್ನ ಖಂಡಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.